ನಮ್ಮ ಸ್ಕೂಲ್ನಾಗ ಇಲ್ರಿ, ಇಲ್ಲಿ ರೇಷ್ಮೆ ಫ್ಯಾಕ್ಟ್ರಿ ಭಾಳ ವಾಸನೆ ಹೊಂಟದ್ರಿ. ಮೇಲಿನ ಸ್ಕೂಲ್ ಮುಚ್ಗಿಸಿನ್ ಕೆಳಗಡೆ ಬಂದೀವ್ರಿ. ಇಲ್ಲಿ ನಾಲ್ಕೇ ನಾಲ್ಕು ಕೋಣೆಗಳವರಿ.
ನಮಗೆ ಫ್ಯಾಕ್ಟ್ರಿಯಿಂದ ನಮ್ಮ ಶಾಲೆಯಲ್ಲಿ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಟೀಚರು. ಇಬ್ಬರು ಟೀಚರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಚಿಂಚೋಳಿ ಎಚ್ ಗ್ರಾಮದ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಸೊ ಈ ಒಂದು ಶಾಲೆ ಹೊಸ ಕಟ್ಟಡ ನಿರ್ಮಾಣ ಆಗಿದೆ. ತುಂಬಾ ಸುಂದರವಾಗಿ ಈ ಒಂದು ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಆದ್ರೂ ಕೂಡ ಇದು ಉಪಯೋಗಕ್ಕೆ ಬಾರದ ರೀತಿಯಲ್ಲಿದೆ. ಸೊ ಯಾಕಂತಂದ್ರೆ ಇಲ್ಲಿ ಲುಂಬಿನಿ ರೇಷ್ಮೆ ಸಂಸ್ಥೆ ಒಂದು ನಿರ್ಮಾಣ ಆಗಿದೆ. ಸೊ ಆ ಲುಂಬಿನಿ ರೇಷ್ಮೆ ಸಂಸ್ಥೆಯಿಂದ ವೇಸ್ಟೇಜ್ ಬಿಡುಗಡೆಯಾಗಿ ಅದರಿಂದ ವಿಪರೀತ ಸ್ಮೆಲ್ ಹೊರಗಡೆ ಬರ್ತಿದೆ. ಅದು ವಿದ್ಯಾರ್ಥಿಗಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ವಾಂತಿ ಭೇದಿ ಆಗೋದು, ತಲೆ ಚಕ್ರ ಬರೋದು, ಈ ರೀತಿ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಶಿಕ್ಷಕರು ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೊ ಈ ಒಂದು ಸ್ಮೆಲ್ ತಡಿಲಕ್ಕಾಗಲ್ದೇನೆ ಹೊಸ ಕಟ್ಟಡ ಆದ್ರೂ ಕೂಡ ಹೊಸ ಕಟ್ಟಡ ಬಿಟ್ಟು ಕೀಲಿ ಹಾಕಿ ಅವರು ಹಳೆ ಕಟ್ಟಡದಲ್ಲಿ ತರಗತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಶಿಕ್ಷಕರಾಗ್ಲಿ ವಿದ್ಯಾರ್ಥಿಗಳಾಗ್ಲಿ ಈ ಒಂದು ಹೊಸ ಕಟ್ಟಡದಲ್ಲಿ ಬಂದು ತರಗತಿ ಮುಂದುವರ್ಸಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇಲ್ಲಿನ ಶಿಕ್ಷಕರು ಹೇಳ್ತಿದ್ದಾರೆ. ಸೊ ಶಿಕ್ಷಕರು ನಮ್ಮೊಂದಿಗೆ ಇದ್ದಾರೆ, ಮಾತಾಡೋಣ ಬನ್ನಿ.
Model primary school Chincholi H. ಈ ಶಾಲೆಯಲ್ಲಿ ಮಕ್ಕಳ ವಯಸ್ಸಿನ ಮಿತಿ ಎಂದರೆ 4+, 5+ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ LKG ಮತ್ತು UKGಯ ಒಂದು ತರಗತಿಯನ್ನು ನಾವು ಪ್ರಾರಂಭಿಸಿದ್ದೇವೆ. ಈ ಶಾಲೆಯ ಮಕ್ಕಳಿಗೆ ಕೋಣೆ ಏಕಿಲ್ಲವೆಂದರೆ ಶಾಲೆಯಲ್ಲಿ ಮೇಲೆ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗಲ್ಲಿ ತುಂಬ ಚೆನ್ನಾಗಿ ಕ್ಲಾಸ್ಗಳನ್ನು ಮಕ್ಕಳಿಗೋಸ್ಕರ ಪೇಂಟಿಂಗ್ ಹಾಗೂ ಇನ್ನಿತರ ಸರಿಯಾದ ರೀತಿಯಲ್ಲಿ ಅವರಿಗೆ ಕೂಡಲು ಕುರ್ಜಿಗಳು ಮತ್ತು ಟೇಬಲ್ಗಳು ಅವರದೇ ಆದಂತಹ ಒಂದು ವ್ಯವಸ್ಥೆ ರೀತಿಯಲ್ಲಿ ಅಳವಡಿಸಿದ್ದಾರೆ. ಅದಕ್ಕೆ ಏಕೆ ಸಮಸ್ಯೆ ಆಗ್ತಿದೆ ಎಂದರೆ ಈ ಶಾಲೆಯ ಪಕ್ಕದಲ್ಲಿ ಒಂದು ರೇಷ್ಮೆಯ ಒಂದು ದಾರವನ್ನು ತಯಾರಿಸ್ತಕ್ಕಂತಹ ಕಂಪನಿಯ ಪ್ರಾರಂಭವಾಗಿದೆ. ಆ ಕಂಪನಿಯಿಂದ ನಮಗೆ ಬರ್ತಕ್ಕಂತಹ ಒಂದು ವಾಸನೆಯಿಂದಾಗಿ ನಮ್ಮ ಮಕ್ಕಳ ಆರೋಗ್ಯಕ್ಕೆ ತುಂಬ ಹಾನಿಕರ ಆಗ್ತಾ ಇದೆ. ಏಕೆ ಹಾನಿಕರ ಆಗ್ತಾ ಇದೆ ಅಂದರೆ ಆ ಒಂದು ವಾಸನೆಯು ವಯಸ್ಸಿಗೆ ತಕ್ಕಂತೆ ಆ ಸೇವನೆಯಿಂದ ಮಕ್ಕಳಿಗೆ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಆದ ಕಾರಣಕ್ಕೋಸ್ಕರ ಮಕ್ಕಳು ತಮ್ಮ ಒಂದು ತಲೆನೋವು, ಹೊಟ್ಟೆ ನೋವು ಮತ್ತು ಪ್ರಜ್ಞೆ ತಪ್ಪುವಂತಹ ಸ್ಥಿತಿಯನ್ನು ಕೂಡ ನಾವು ಶಿಕ್ಷಕರೆಲ್ಲರೂ ಮುಖ್ಯ ಗುರುಗಳು ಸಹ ಆ ಒಂದು ಸಮಸ್ಯೆಯನ್ನು ಎದುರಿಸಿದ್ದೇವೆ.
ಹಳೆ ಕಟ್ಟಡಕ್ಕೆ ಹೋಗಿದ್ದೀವಿ ರೀ. ಇಲ್ಲಿ ವಾಸನೆ ಸಲುವಾಗಿ ಒಂದು ತಿಂಗಳು ನೋಡಿದೀವಿ ರೀ, ವಾಸನೆ ಏನು ಕಡಿಮೆ ಅನಿಸ್ಲಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳ ಮೇಲೆ ಇದು ತುಂಬ ಪ್ರಭಾವ ಬೀರಕತ್ತಿತ್ತು. ವಾಮಿಟ್ ಮಾಡಿಕೊಳ್ಳೋದು, ತಲೆ ಸುತ್ತು ಬರೋದು. ಹಾಗಾಗಿ ನಾವು ಮತ್ತೆ ಕೆಳಗೆ ಹೋಗಿದ್ದೀವಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಸಿದ್ಧಾರ್ಥ.
ಸ್ಕೂಲ್ ಸಮೀಪದಲ್ಲಿ ಒಂದು 150-200 ಮೀಟ್ರದಲ್ಲಿ ಒಂದು ರೇಷ್ಮೆ ಕಾರ್ಖಾನೆ ಇದೆ ರೀ. ಅದರಿಂದ ಬರುವ ಕೆಟ್ಟ ವಾಸನೆಯಿಂದ ವಿದ್ಯಾರ್ಥಿಗಳು ಮುಂಜಾನೆ ಪ್ರಾರ್ಥನೆ ಸಮಯದಲ್ಲಿ ವಾಮಿಟ್ ಮಾಡ್ಕೊಳ್ಳೋದು, ತಲೆ ಸುತ್ತು ಬಂದು ಬೀಳುವುದು, ಈ ರೀತಿ ಅನೇಕ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ನಾವು ವಿದ್ಯಾರ್ಥಿಗಳಿಗೆ ಅಲ್ಲಿ ತರಗತಿ ತೆಗೆದುಕೊಳ್ಳೋದು ಬಿಟ್ಟು ನಾವು ಇಲ್ಲಿ ಕೆಳಗಡೆ ಶಾಲೆಗೆ ಬಂದಿದ್ದೀವಿ. ಇಲ್ಲಿ ನಾಲ್ಕೇ ರೂಮ್ಗಳಿದ್ದಾವೆ. 1ರಿಂದ 8ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ ಮತ್ತು 1ರಿಂದ 4ನೇ ತರಗತಿಯವರೆಗೆ ಇಂಗ್ಲೀಷ್ ಮಾಧ್ಯಮ. ಇದರ ಜೊತೆಗೆ LKG UKG ತರಗತಿಗಳು ಸಹ ಪ್ರಾರಂಭವಾಗಿವೆ. ಆ ಎಲ್ಲ ಮಕ್ಕಳಿಗೂ ನಾವು ನಾಲ್ಕೇ ಕೋಣೆಗಳಲ್ಲಿ ಪಾಠ ಬೋಧನೆ ಮಾಡುವ ಪರಿಸ್ಥಿತಿ ಬಂದಿದೆ.
ನಮ್ಮ ಸ್ಕೂಲ್ನಾಗ ಇಲ್ರಿ ಇಲ್ಲಿ ರೇಷ್ಮೆ ಫ್ಯಾಕ್ಟ್ರಿದು ಭಾಳ ವಾಸನೆ ಹೊಂಟದ್ರಿ. ಅದಕ್ಕಾಗಿ ನಾವು ಅಲ್ಲಿ ಮೇಲಿನ ಸ್ಕೂಲ್ ಮುಚ್ಗಿಸಿಂದ ಕೆಳಗಡೆ ಬಂದೀವ್ರಿ. ಇಲ್ಲಿ ನಾಲ್ಕೇ ನಾಲ್ಕು ಕೋಣೆಗಳವ ರೀ. ಇಲ್ಲಿ ನಾವು ಒಂದು ಕ್ಲಾಸ್ನಲ್ಲಿ ಎರಡು ತರಗತಿಗಳನ್ನು ಕೂಡಿಸಿ ಪಾಠ ಮಾಡತ್ತಾರ್ರಿ. ಅದಕ್ಕಾಗಿ ನಾವು ಇಲ್ಲಿ ನಮಗಿಲ್ಲಿ ಸಮಸ್ಯೆ ಆಗತ್ತದ್ರಿ. ಇಲ್ಲಿ ಒಂದು ವಾರದಿಂದ ಮಳೆ ಬರೋ ಸಲುವಾಗಿ ಇಲ್ಲಿ ಛತ್ ಸೋರ್ಲತ್ತದ್ರಿ. ಛತ್ ಸೋರಿ ಇಲ್ಲಿ ಇದು ಕ್ಲಾಸೆಲ್ಲ ಹಸಿ ಆಲತ್ತದ್ರಿ. ಅದಕ್ಕೆ ನಾವು ಗೋಣಿಗಳು ತಗೊಂಡು ಬಂದು ಗೇಶಿಂದ ಕೆಳಗೆ ಹಾಸ್ಕೊಂಡು ಕೂಡ್ಲತ್ತೀವಿ ರೀ. ಒಟ್ಟು ಆ ಫ್ಯಾಕ್ಟ್ರಿ ವಾಸನೆ ಬರಲ್ದಂಗೆ ಆಗ್ಬೇಕು.
ಚಕ್ಕರ್ ಬಂದು ಬಿದ್ದಿತ್ರಿ. ಫ್ಯಾಕ್ಟ್ರಿ ವಾಸನೆ ರೀ, ರೇಷ್ಮೆ ಫ್ಯಾಕ್ಟ್ರಿ.
ಮಳೆಗಾಲದಾಗ ನಮ್ಮ ಕೆಳಗಿನ ಶಾಲೆ ಛತ್ತಿನ ಸೋರುತ್ತಿವೆ ಹಾಗೂ ಹೊಸ ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಹೊಸ ಕಟ್ಟಡ ಬಿಟ್ಟು ಇಲ್ಲೇ ಉಳಿದೇವೆ. ಯಾಕೆ ಅಂದರೆ ಅಲ್ಲಿ ಫ್ಯಾಕ್ಟ್ರಿ ವಾಸನೆಯಿಂದ ಬಹಳ ಕಷ್ಟವಾಗುತ್ತಿದೆ. ನಾವು ನಮ್ಮ ಟೀಚರು ತಟ್ಟಿ ಮುಚ್ಚಿ ಪಾಠ ಹೇಳಿದರೆ ಒಂದೊಂದು ಟೀಚರಿಗೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಹಾಗೂ ನಮ್ಮ ಪ್ರೇಯರ್ ನಿಂತಿದ್ದರೆ ಒಬ್ಬರು ಚಕ್ಕರು ಬಿದ್ದು ಬಿದ್ದ ಹಾಗೆ ಆಗುತ್ತದೆ.
ಮಳೆ ಬಂದಾಗ ಒಂದು ವಾರ ತುಂಬ ಸಮಸ್ಯೆ ಆಯಿತು. ಸಣ್ಣ ಮಕ್ಕಳು ಇರ್ತಾರೆ, ಅವರೆಲ್ಲ ಹೊರಗಡೆ ಕುಂತು ಪಾಠ ಬೋಧನೆ ಮಾಡುವ ಪರಿಸ್ಥಿತಿ ಆಗಿದೆ. ಇದರಿಂದಾಗಿ ತರಗತಿಗಳು ಸರಿಯಾಗಿ ನಡೆಸಲು ಕಷ್ಟವಾಗ್ತಾಯಿದೆ. ಇಲ್ಲಿ ಆಫೀಸ್ ರೂಮಲ್ಲಿ ಕೂಡ ನಾವು ವಿದ್ಯಾರ್ಥಿಗಳನ್ನು ಕುಂದಿರಿಸಿ ಪಾಠ ಮಾಡ್ತಾಯಿದ್ದೀವಿ. ಇದರಿಂದ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಜೊತೆಗೆ ಶಿಕ್ಷಕರ ಬೋಧನೆಯಲ್ಲಿಯೂ ಸಹ ತೊಂದರೆ ಆಗ್ತಾಯಿದೆ. ಭಾಳಷ್ಟು ವಿದ್ಯಾರ್ಥಿಗಳು ದಿನಾಲೂ ತಲೆನೋವು, ವಾಮಿಟು, ಈ ರೀತಿಯ ಕಣ್ಣು ಉರಿ, ಈ ರೀತಿಯ ಸಮಸ್ಯೆಗಳಿಂದ ತರಗತಿ ಮಧ್ಯದಲ್ಲಿಯೇ ಮನೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇದರ ಮೇಲೆ ಸ್ವಲ್ಪ
ಎಷ್ಟು ದಿನ ಆಯ್ತು ಸರ್ ಸ್ಟಾರ್ಟ್ ಆಗಿ ಅದು?
ಅದು ಒಂದು ವರ್ಷ ಮೇಲೆ ಆಯ್ತು ರೀ ಫ್ಯಾಕ್ಟ್ರಿ ಸ್ಟಾರ್ಟಾಗಿ. ಈಗ ಒಂದು ತುಂಬ ದಿನದಿಂದ ಇದೇ ರೀತಿ ವಾಸನೆ ಬರ್ತಾ ಇದೆ. ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಎಲ್ಲ ಮುಖ್ಯ ಗುರುಗಳು, ಶಿಕ್ಷಕರು ಮತ್ತು ಗ್ರಾಮ ಸಭೆಯಲ್ಲಿ ಪೇರೆಂಟ್ಸ್ ಪಾಲಕರ ಸಭೆ ಕರೆದು ಅವ್ರ ಮೂಲಕನೂ ನಾವು ಹೇಳಿದ್ದೀವಿ. ಕ್ರಮ ತೆಗೆದುಕೊಳ್ಳುತ್ತೀವಿ ಅಂತ ಹೇಳಿದ್ದಾರೆ, ಆದರೆ ಇಲ್ಲಿವರೆಗೂ ಯಾವುದೇ ಕ್ರಮ ಆಗಿಲ್ಲ. ನಮ್ಮ ಹೆಸರು ಸಿದ್ದಾರೂಢ್ರಿ.
ಫ್ಯಾಕ್ಟ್ರಿ ಸ್ಮೆಲ್ ತುಂಬ ಕೆಟ್ಟದಾಗಿದೆ. ಆದ್ದರಿಂದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ರೇಷ್ಮೆ ಫ್ಯಾಕ್ಟ್ರಿ ಆ ಹುಳಗಳನ್ನು ನೀರಲ್ಲಿ ಕುದಿಸೋದ್ರಿಂದ ಅದು ವಾಸನೆ ಬರ್ತಾ ಇದೆ. ಆದ್ದರಿಂದ ನಮಗೆ ಶಾಲೆಯಲ್ಲಿ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ. FA1 ಟೆಸ್ಟ್ನು ಸಹ ಭಾಳ ಮುಂದೆ ಹಾಕಿದ್ದಾರೆ ವಾಸನೆಯಿಂದ. ನಮಗೂ ಸಹ ಶಾಲೆಯಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಎಲ್ಲ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ ಪಾಠ ಹೇಳ್ತಾ ಇದ್ದಾರೆ ಸರು. ಆ ಫ್ಯಾಕ್ಟ್ರಿಯನ್ನು ನೀವು ಹೇಗಾದರೂ ಮಾಡಿ ದಯವಿಟ್ಟು ಅದನ್ನು ಬಂದ್ ಮಾಡಿಸ್ಬೇಕು ಅಂತ ಕೇಳ್ಕೊಳ್ತೇನೆ.
ನಮ್ಮ ಸ್ಕೂಲ್ನಲ್ಲಿ ಫ್ಯಾಕ್ಟ್ರಿ ವಾಸನೆ ಬರುತ್ತಿದೆ. ಈ ಸಲುವಾಗಿ ಭಾಳ ಮಂದಿ ಬೇಹುಷಾಗಿ ಬೀಳುತ್ತಿದ್ದಾರೆ. ಹಾಗೆ ನಮ್ಮ ಸ್ಕೂಲಲ್ಲಿ ಪಾಠ ನಡೆಯುವುದಿಲ್ಲ, ಏಕೆಂದರೆ ಅಲ್ಲಿ ಫ್ಯಾಕ್ಟ್ರಿ ವಾಸನೆ ಬರುತ್ತಿದೆ. ಏನು ಸರ್ ಪಾಠ ಮಾಡಿದ್ರು ವಿಂಡೋ ಡೋರ್ ಬಂದ್ ಮಾಡಿ ಮಾಡಬೇಕಾಗ್ತದೆ. ಇಲ್ಲಿ ನಮಗೆ ಬಹಳಷ್ಟು ಸಮಸ್ಯೆವಿದೆ. ದಯವಿಟ್ಟು ಅದನ್ನು ಬಂದ್ ಮಾಡಿಸಿ ಅಂತ ಹೇಳ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.